ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಓಕೆ ಸರ್, ಈಗ ಇಂಡಿಯಾ ಇವತ್ತಿನ ಮ್ಯಾಚ್ ಇಂಡಿಯಾ ಫೈನಲ್ ಹಂತಕ್ಕೆ ತಲುಪಿದೆ. ಪಾಕಿಸ್ತಾನ ಜೊತೆ ಆ, ಹೋರಾಟಕ್ಕೆ ಇಳಿದಿದೆ. Asia Cup two thousand twenty five ತುಂಬ ಪ್ರತಿಷ್ಠಾವಂತ ಕಪ್ ಆಗಿದೆ. ಇಲ್ಲಿವರೆಗೂ ಪಾಕಿಸ್ತಾನ ಮೇಲೆ ಸೋಲ್ ಕಾಣಲಾರ್ದಂಥ ಟೀಮ್ ನಮ್ಮ ಭಾರತ ದೇಶದಾಗಿರುತ್ತೆ. ಮೋರ್ ಓವರ್ ನಮ್ಮ ಬ್ಯಾಟಿಂಗ್ ಆರ್ಡರ್ ತುಂಬ ಉತ್ತಮವಾದ ರೀತಿಯಲ್ಲಿದೆ, ಬೌಲಿಂಗ್ ಕೂಡ ತುಂಬ ಉತ್ತಮವಾದ ರೀತಿಯಲ್ಲಿದೆ. ಇನ್ನೂರರ ಗಡಿ ನಮ್ಮ ಭಾರತ ದಾಟೇ ದಾಟುತ್ತೆ. ಮತ್ತು ಅವ್ರನ್ನ ನೂರ ಇಪ್ಪತ್ತರಿಂದ ನೂರ ಐವತ್ತರ ಒಳಗಡೆ ಅವ್ರನ್ನ ಔಟ್ ಆಲ್ ಔಟ್ ಮಾಡಿಬಿಟ್ಟು ತುಂಬ ಹೈ ಮಾರ್ಜಿನಲ್ಲಿ ನಮ್ಮ ಏಷ್ಯಾ ಕಪ್ನ ಗೆದ್ದು ಬರುತ್ತೆ ಅಂತಕ್ಕಂಥ ಆಸ್- ಆತ್ಮವಿಶ್ವಾಸ ನಮ್ಮಲ್ಲಿದೆ. ಹಾಗಾಗಿ ನಾವು ಶ್ರೀ ವಾಸವಿ ಮಾತೆಗೆ ಪೂಜೆ ಮಾಡಿಬಿಟ್ಟು ಮತ್ತು ಶ್ರೀ ವಾಸವಿ ಎಜುಕೇಷನ್ ಟ್ರಸ್ಟ್ನವ್ರ ಕಡೆಯಿಂದ, ಶ್ರೀ ವಾಸವಿ ವಿದ್ಯಾಲಯದ ಮುದ್ದು ಮಕ್ಕಳ ಕಡೆಯಿಂದ ಮತ್ತು ಎಲ್ಲರ ಕಡೆಯಿಂದ ಭಾರತ ಗೆದ್ದು ಬರಬೇಕು, ಕಪ್ಪು ತೆಗೆದುಕೊಂಡು ಬರಬೇಕು. ಆ ಕಪ್ಪು ನಮ್ಮ ಭಾರತಕ್ಕೆ ಒಂದು ಕೊಡುಗೆ ಆಗಬೇಕು ಮತ್ತು ದಸರಾ ಆಫರ್ ಆಗಬೇಕು ಅನ್ನೋದು ನಮ್ಮ ಆಸೆ ಆಗಿದೆ.
ಸರ್, ನಾಳೆ ದುಬೈನಲ್ಲಿ ನಡೀತಕ್ಕಂಥ ಏಷ್ಯಾ ಕಪ್ ಫೈನಲ್ಸ್ ಏನಿದೆ, ನಮ್ಮ ಟ- ನಮ್ಮ ಟೀಮ್ ಇಂಡಿಯಾ ಫೈನಲ್ಸ್ಗೆ ತಲುಪಿದೆ. ಫಸ್ಟ್ ನಮ್ಮ ಟೀಮ್ ಇಂಡಿಯಾಗೆ ನಮ್ಮ ಬ- ಶಾಲೆ ಕಡೆಯಿಂದ, ನಮ್ಮ ವಾಸವಿ ಎಜುಕೇಶನ್ ಟ್ರಸ್ಟ್ ಕಡೆಯಿಂದ ನಾನು ಫಸ್ಟ್ ಶುಭಾಶಯಗಳನ್ನು ತಿಳಿಸ್ತೀನಿ ಸರ್. ಆ್ಯಂಡ್ ಸತತವಾಗಿ ಈ ಏಷ್ಯಾ ಕಪ್ಪಲ್ಲಿ ನಮ್ಮ ಟೀಮ್ ಇಂಡಿಯಾದವರು ತುಂಬ ಅದ್ಭುತವಾಗಿ ಆಟ ಆಡ್ಕೊಂಡು ಬಂದಿದ್ದಾರೆ. ಅಭಿಷೇಕ್ ಶರ್ಮಾ ಆಗಿರ್ಬೋದು, ಕುಲ್ದೀಪ್ ಯಾದವ್ ಆಗಿರ್ಬೋದು, ನಮ್ಮ ಟೀಮ್ ಇಂಡಿಯಾ ನಾಯಕರಾಗಿರ್ಬೋದು, ಕೋಚ್ ಗೌತಮ್ ಗಂಭೀರ್ ಅವರಾಗಿರ್ಬೋದು. ಸೊ ಎಲ್ಲರೂ ತುಂಬಾ ಫಾರ್ಮ್ ಆಗಿದ್ದಾರೆ ಸರ್, ತುಂಬಾ ಚೆನ್ನಾಗಿ ಆಡ್ತಾರೆ. ಈ ಏಷ್ಯಾ ಕಪ್ ಗೆಲ್ಲೋದ್ರ ಮುಖಾಂತರ ನಮ್ಮ ಟೀಮ್ ಇಂಡಿಯಾ ಆಟಗಾರರು ಏನಿದ್ದಾರೆ, ನಮ್ಮ ದೇಶಕ್ಕೆ ಮತ್ತೆ ಮುಂದೆ ಬರ್ತಕ್ಕಂಥ ನಮ್ಮ ದಸರಾಕ್ಕೆ, ದಸರಾ ಹಬ್ಬಕ್ಕೆ ನಮ್ಮ ನಾಡಿನ ಜನತೆಗೆ ಗಿಫ್ಟ್ ಆಗಿ ಕೊಡ್ತಾರೆ ಅನ್ನೋದು ನನ್ನ ಭರವಸೆ ಸರ್.
ಟೂ ತೌಸಂಡ್ ತ್ರೀಯಲ್ಲಿ ಕೂಡ ಈ ಮ್ಯಾಚ್ ಗೆದ್ದಿದೆ ಏಷ್ಯಾ ಕಪ್. ಈ ಸತಿ ಕೂಡ ಏಷ್ಯಾ ಕಪ್ ಗೆಲ್ಲುತ್ತೆ ಅನ್ನೋ ನಂಬಿಕೆ ಇದೆ. ಆ- ಹಾಗಾಗಿ ನಾವು ಈ- ನಮ್ಮ ಸ್ಕೂಲ್ ಕಡೆಯಿಂದ ಇಂಡಿಯಾಗೆ ವಿಶಸ್ನ ತಿಳಿಸಿದ್ದೀವಿ. ಈ ಮೂಲಕ ನಾವು ವಿಶಸ್ನ ತಿಳಿಸಿದ್ದೀವಿ. ಇಲ್ಲಿ ಆ, ನಾವು ಪ್ರೇಯರ್ ಪ್ರೇಯರ್ ಮಾಡಿದ್ದೀವಿ, ಆಮ್, ಪೂಜೆ ಮಾಡಿದ್ದೀವಿ ಹಾಗೂ ಡ್ಯಾನ್ಸಸ್ ಮಾಡಿದ್ದೀವಿ. ಇದ್ರ ಮೂಲಕ ನಾವು ಇಂಡಿಯಾಗೆ ವಿಶಸ್ ತಿಳಿಸ್ತಿದ್ದೀವಿ. ಆ, ಇದು ದುಬೈಯಲ್ಲಿ ನಡೀತಾ ಇದೆ. ಅದಕ್ಕಾಗಿ ಪಾಕಿಸ್ತಾನನ ತೋ- ಸೋಲಿಸಿ ಇಂಡಿಯಾ ಗೆಲ್ಲುತ್ತೆ ಅನ್ನೋ ನಂಬಿಕೆ ಇದೆ. ಗೆ- ಗೆಲ್ಲುತ್ತೆ ಅಂತ ಹೇಳಲ್ಲ, ಗೆದ್ದೇ ಗೆಲ್ಲುತ್ತೆ ಅಂತ ಹೇಳ್ತೀನಿ. ಈ ಮೂಲಕ ನಾವು ನಮ್ಮ ಸ್ಕೂಲ್ ಕಡೆಯಿಂದ ನಾವು ವಿಶಸ್ನ ಕೊಡ್ತಿದ್ದೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.